ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ.
ಇವತ್ತಿನ ವಿಡಿಯೋದಲ್ಲಿ ಒಂದು Sweet ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ.
ಅಂದರೆ ಇದು Sweet ಅಂದರೆ ನಾನು ಸರಿಯಾದ ಅಳತೆ ಮೂಲಕ ಮಾಡ್ತಾಯಿಲ್ಲ, ಅದಕ್ಕೆ ನಿಮಗೆ ತೋರಿಸೋಣ ಅಂತ, ಈ ಥರ ಮಾಡೋದನ್ನು ತೋರಿಸೋಣ ಅಂತಲೇ ನಾನು ಇದನ್ನು ಇಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಜುಗಾಡು Sweet ಅಂತ, ಜುಗಾಡು ಬರ್ಫಿ ಅಂತ ಹೆಸರಿಟ್ಟಿದ್ದೀನಿ. ಅಂದರೆ ಹಿಂದೀಲಿ ಜುಗಾಡು ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಆಮೇಲೆ ಏನು ಉಳಿದಿರೋದನ್ನು ಮಾಡೋದು, ಅಥವಾ ಏನಾದರೂ ಹಾಳಾದರೆ ನಾವೇ ಮನೇಲಿ ರಿಪೇರಿ ಮಾಡ್ಕೋತೀವಲ್ವ, ಅದು ಇದು ಉಪಯೋಗಿಸ್ಕೊಂಡು ಆ ಥರ ಇರೋದಕ್ಕೆ ಜುಗಾಡು ಅನ್ನೋ ಶಬ್ದ ಉಪಯೋಗಿಸ್ತಾರೆ. ಅದಕ್ಕೆ ನಾನು ಇದಕ್ಕೂ ಅದೇ ಥರ ತಮಾಷೆಯಾಗಿ ಇಟ್ಟಿದ್ದೀನಿ ಅಷ್ಟೇ, ಜುಗಾಡು ಬರ್ಫಿ ಅಂತ. ಆ್ಯಕ್ಚುಲಿ ಗೋಧಿ ಹಿಟ್ಟಿನ ಬರ್ಫಿ ಇದು, ಗೋಧಿ ಹಿಟ್ಟಿಂದನೇ ಮಾಡೋದು. ಆದರೆ ನಾನು ಅಳತೆ ಮಾಡಿಕೊಂಡು ಸರಿಯಾಗಿ ಮಾಡ್ತಾಯಿಲ್ಲ, ಇದು ಉಳಿದಿರೋದ್ರಲ್ಲಿ ಮಾಡ್ತಿರೋದು. ಉಳಿದಿರೋದು ಅಂದರೆ ಸಕ್ಕರೆ ಪಾಕ, ಉಳಿದಿರೋ ಸಕ್ಕರೆ ಪಾಕದಲ್ಲಿ ನಾವು ಗುಲಾಬ್ ಜಾಮೂನ್ ಮಾಡಿದ್ದೆ ನಾನು ಮೊನ್ನೆ ಮನೇಲಿ. ಗುಲಾಬ್ ಜಾಮೂನ್ ಮಾಡಿದಾಗ ಏನಾಗುತ್ತೆ ಅಂದರೆ ಎಲ್ಲರೂ ಬರೀ ಜಾಮೂನ್ ತಿಂತಾರೆ, ಸಕ್ಕರೆ ಪಾಕ ಹಾಗೆ ಬಿಟ್ಬಿಡ್ತಾರೆ. ನಮ್ಮ ಮನೇಲೂ ಹಾಗೆ ಆಯಿತು, ಸಕ್ಕರೆ ಪಾಕ ಉಳಿದಿತ್ತು. ಸಾಮಾನ್ಯವಾಗಿ ಗುಲಾಬ್ ಜಾಮೂನ್ ಮಾಡಿದರೆ ಸಕ್ಕರೆ ಪಾಕ ಉಳಿಯತ್ತಲ್ವ, ಜಾಮೂನ್ ಎಲ್ಲರೂ ತಿಂತಾರೆ, ಸಕ್ಕರೆ ಪಾಕ ಉಳಿಯುತ್ತೆ. ಆಮೇಲೆ ಅದೇನು ಮಾಡೋದು, ಅದನ್ನು ವೇಸ್ಟ್ ಮಾಡಬೇಕಾಗತ್ತೆ, ಚೆಲ್ಲಬೇಕಾಗತ್ತೆ, ಎಸಿಬೇಕಾಗತ್ತೆ. ಅಷ್ಟು ವೇಸ್ಟ್ ಮಾಡೋದು ಯಾಕೆ, ಅದು ಒಳ್ಳೆಯದಲ್ಲ. ತಿನ್ನೋ ಆಹಾರನ ವೇಸ್ಟ್ ಮಾಡಬಾರ್ದಲ್ವ, ಸುಮ್ಮನೆ ಏನಕ್ಕೆ ಸಕ್ಕರೆ ಪಾಕನ ಎಸೆಯೋದು, ಚೆನ್ನಾಗಿರತ್ತೆ ಅಂತ ಅದನ್ನು ಉಪಯೋಗಿಸ್ಕೊಂಡು ನಾನಿಲ್ಲಿ ಬರ್ಫಿ ಮಾಡಿದ್ದೀನಿ, ಗೋಧಿ ಹಿಟ್ಟಿನ ಬರ್ಫಿ. ಆಗ ಸಕ್ಕರೆ ಪಾಕನೂ ಯೂಸ್ ಆದಂಗೆ ಆಯಿತು, ಒಂದು ಹೊಸ Sweet ಆದಂಗೂ ಆಯಿತು, ಸಾಯಂಕಾಲ ತಿಂಡಿಗೂ ವೇಸ್ಟು ಆಗಲ್ಲ ಅಂತ ಅಂದ್ಕೊಂಡು ನಾನು ಈ ಥರ ಮಾಡಿದ್ದೀನಿ. ಇದು ಅಳತೆ ಮಾಡೋಕ್ಕಾಗಲ್ಲ, ಯಾಕಂದರೆ ಸಕ್ಕರೆ ಪಾಕ ಉಳಿದಿರೋ ಸಕ್ಕರೆ ಪಾಕ ಅಲ್ವಾ, ಸರಿಯಾದ ಅಳತೆ ನಮಗೆ ಸಿಗಲ್ಲ, ಕಣ್ಣಂದಾಜಿಗೆ ಮಾಡಬೇಕಾಗತ್ತೆ. ಆದರೂ ಸಾಮಾನ್ಯವಾಗಿ ಮಾಡೋಕ್ಕಾಗತ್ತೆ ನಮಗೆ. ವೇಸ್ಟ್ ಆಗೋದಕ್ಕಿಂತ ಇದು ಒಳ್ಳೇದು ನೋಡಿ, ಅದಕ್ಕೋಸ್ಕರ ಈ ಥರ ಮಾಡಿದ್ದೀನಿ. ಸ್ವಲ್ಪ ತುಪ್ಪನೂ ಹಾಕ್ಕೊಂಡು ಸಕ್ಕರೆ ಪಾಕನೂ ಹಾಕ್ಕೊಂಡು ಈ ಥರ ಬರ್ಫಿ ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನಾನೀಗ. ತುಂಬ ರುಚಿನೂ ಆಗಿರುತ್ತೆ ಇದು. ಉಳಿದಿರೋ ಸಕ್ಕರೆ ಪಾಕದಿಂದ ಮಾಡಿದ್ದು ಅಂತ ರುಚಿಗೇನು ಕೊರತೆ ಇಲ್ಲ, ಚೆನ್ನಾಗಿರೋ ರುಚಿನೂ ಬರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಏನು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ನಾನಿಲ್ಲಿ 2 ಗ್ಲಾಸ್ನಷ್ಟು, 2 ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಚಪಾತಿ ಮಾಡ್ತೀವಲ್ವ, ಅದೇ ಗೋಧಿ ಹಿಟ್ಟಿದು, ಮನೇಲಿರುತ್ತಲ್ವ ಗೋಧಿ ಹಿಟ್ಟು, ಆ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ 2 ಗ್ಲಾಸ್ನಷ್ಟು. ಇದನ್ನು ಸ್ವಲ್ಪ ಹುರಿದು ಇಟ್ಕೋಬೇಕು. ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು ಅದಕ್ಕೆ, 1 ಚಮಚದಷ್ಟು ತುಪ್ಪ ಹಾಕ್ಕೊಂಡು ಅದು ಹಸಿ ಹೋಗುವಷ್ಟು, ಸಾಮಾನ್ಯ ಕೆಂಪಗಾಗುವಷ್ಟು ನೀವು ಹುರಿಬೇಕಾಗತ್ತೆ. ಕೆಂಪಗೆ ಮಾಡ್ಕೊಳ್ಳಿ ಅದನ್ನು, ಅಷ್ಟು ಹುರಿರಿ, ಚೆನ್ನಾಗಿ ಹುರಿದ್ಕೋಬೇಕು ಈ ಥರ. ತುಪ್ಪ ಕರಗಿ ಆದಾಗ ತುಪ್ಪದ ಪರಿಮಳನೂ ಬರುತ್ತೆ, ಅದು ಹಸಿ ಪರಿಮಳ ಎಲ್ಲ ಹೋಗಬೇಕು, ಗೋಧಿ ಹಿಟ್ಟಿನ ಹಸಿ ಪರಿಮಳ. ಸ್ವಲ್ಪ ಕೆಂಪಗಾದ್ರೂ ಚೆನ್ನಾಗಿರುತ್ತೆ, ಎಷ್ಟು ಕೆಂಪಗಾಗಿ ಮಾಡಿದ್ರೂ. ನೀವು ಈ ಥರ ಸಕ್ಕರೆ ಪಾಕ ಉಳಿದ್ರೆ ಈ ಬರ್ಫಿನೇ ಮಾಡಬೇಕು ಅಂತಿಲ್ಲ, ಲಾಡೂನು ಮಾಡ್ಬೋದು, ಈ ಗೋಧಿ ಹಿಟ್ಟಿನ ಲಡ್ಡೂನು ಮಾಡ್ಬೋದು, ಅಥವಾ ರವೆ ಹಾಕಿಬಿಟ್ಟು ರವೆ ಹುರಿದ್ಬಿಟ್ಟು ಹಾಕಿಬಿಟ್ಟು ರವೆ ಲಡ್ಡುನೂ ಮಾಡ್ಬೋದು, ಏನಾದರೂ ಮಾಡ್ಕೋಬೋದು. ಸುಮ್ಮನೆ ಎಸೆಯೋದಕ್ಕಿಂತ ಚೆಲ್ಲೋದಕ್ಕಿಂತ ಇದು ಒಳ್ಳೆಯದು ಅಂತ ಅಷ್ಟೆ. ನೋಡಿ, ಈ ಥರ ತುಪ್ಪ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈಗ ಆಯಿತು, ಚೆನ್ನಾಗಿ ಹಸಿ ಹೋಗಿದೆ. ಹಸಿ ಪರಿಮಳ ನೋಡುವಾಗ ಗೊತ್ತಾಗುತ್ತೆ, ಒಳ್ಳೆ ಹುರಿದಿರೋ ಪರಿಮಳ ಬಂದಿರುತ್ತೆ. ನೋಡಿ, ಇದು ಉಳಿದಿರೋ ಸಕ್ಕರೆ ಪಾಕ. ಇದನ್ನು ನಾನು ಅಳತೆ ಅಂದರೆ ಗ್ಲಾಸಲ್ಲಿ ಒಂದು 2 ಗ್ಲಾಸ್ನ ಸಕ್ಕರೆಯ ಪಾಕ ಇರ್ಬೋದು ಅಂತ ಅಂದಾಜು ಮಾಡ್ಕೊಂಡಿದ್ದೀನಿ ನಾನು. ಇದು ನಮಗೆ ಅಳತೆ ಮಾಡೋಕ್ಕಾಗಲ್ಲ, ಮೊದಲೇ ಮಾಡಿಟ್ಟಿರೋ ಸಕ್ಕರೆ ಪಾಕ. ಆದರೆ ಗುಲಾಬ್ ಜಾಮೂನ್ಗೆ ನಾವು ದಪ್ಪ ಪಾಕ ಮಾಡಲ್ಲ ನೋಡಿ, ಇದನ್ನು ಸ್ವಲ್ಪ ಕಾಯಿಸಿಬಿಟ್ಟು ದಪ್ಪ ಪಾಕ ಮಾಡ್ಕೋಬೇಕಾಗತ್ತೆ. ಸಣ್ಣ ನೂಲು ಪಾಕ ಬರೋಷ್ಟು ಕಾಯಿಸ್ಬೇಕಾಗತ್ತೆ ಅದನ್ನು. ನೋಡಿ, ಒಂದೆಳೆ ಪಾಕ ಬಂದಿದೆ ಈಗ. ಅದನ್ನು ಒಲೆಯಲ್ಲಿಟ್ಟು ಸ್ವಲ್ಪ ಕಾಯಿಸ್ಬೇಕು. ನಾವು ಗುಲಾಬ್ ಜಾಮೂನ್ಗೆ ಏನು ಅಂದರೆ ಜೇನು ಪಾಕ ಮಾಡೋದಲ್ವ, ತುಂಬ ದಪ್ಪ ಮಾಡಲ್ಲ, ಸ್ವಲ್ಪ ಕಡಿಮೆ ಪಾಕ ಮಾಡಿರ್ತೀವಿ. ಇದಕ್ಕೆ ಸ್ವಲ್ಪ ದಪ್ಪ ನೂಲು ಬರೋಷ್ಟು ಪಾಕ ಮಾಡಿಬಿಟ್ಟು ಅದಕ್ಕೆ ಇದನ್ನು ಹಾಕ್ಕೊಂಡ್ರೆ ಆಯಿತು ಗೋಧಿ ಹಿಟ್ಟನ್ನು. ನಾನು ಬೇರೆ ಏನೂ ಹಾಕ್ತಾಯಿಲ್ಲ ಇದಕ್ಕೆ, ಬರೀ ಗೋಧಿ ಹಿಟ್ಟು ಮಾತ್ರ. ಏಲಕ್ಕಿನೂ ನಾನು ಇದು ಗುಲಾಬ್ ಜಾಮೂನಿಗೆ ಏಲಕ್ಕಿ ಹಾಕಿದ್ದೆ, ಅದರಿಂದ ಇದು ಸಕ್ಕರೆ ಪಾಕದಲ್ಲಿ ಏಲಕ್ಕಿ ಪರಿಮಳ ಇದೆ ಸ್ವಲ್ಪ. ಇದಕ್ಕೆ ಬರ್ಫಿಗೆ ಏಲಕ್ಕಿ ಹಾಕಬೇಕಾಗಿಲ್ಲ ಆ್ಯಕ್ಚುಲಿ, ಬರೀ ಬರ್ಫಿ ಮಾಡೋದಾದರೆ ಆ್ಯಕ್ಚುಲಿ ಮಾಡಬೇಕಾಗಿಲ್ಲ. ಈ ಥರ ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಇದು ಹುರಿದಿಟ್ಟಿರೋ ಗೋಧಿ ಹಿಟ್ಟನ್ನು ಸ್ವಲ್ಪ ಗಂಟುಗಳಾಗತ್ತೆ, ಗಂಟು ಆಗಬಾರ್ದು, ಆದರೆ ಅದು ಕಲಸ್ತಾ ಕಲಸ್ತಾ ಹೋಗುತ್ತೆ. ಸ್ವಲ್ಪ ತುಪ್ಪನೂ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಚಮಚ. ಸಾಮಾನ್ಯವಾಗಿ 1 ಕಪ್ಪಿನಷ್ಟು ತುಪ್ಪ ಬೇಕಾಗ್ಬೋದು, 2 ಕಪ್ಪು ಗೋಧಿ ಹಿಟ್ಟಿಗೆ 1 ಕಪ್ 1.5 ಕಪ್ಪಿನಷ್ಟು ತುಪ್ಪ ಬೇಕಾಗ್ಬೋದು. ನಾನಿಲ್ಲಿ ಅಂದಾಜಿಗೆ ಹಾಕ್ಕೊಂಡಿದ್ದೀನಿ. ಏನು ಮಾಡಿದ್ದೀನಿ ಅಂದರೆ ಹೀಗೆ ತುಪ್ಪ ಹಾಕಿಬಿಟ್ಟು ಕಲಸ್ತೀನಿ. ತುಪ್ಪ ಆರಿದಾಗ ಮತ್ತೆ ಇದು ಹಿಂಗೆ ಹೋಗುತ್ತಲ್ವ ತುಪ್ಪ, ಆಗ ಮತ್ತೆ ತುಪ್ಪ ಹಾಕ್ತೀನಿ. ಆ ಥರ ಮಾಡ್ತಾ ಮಾಡ್ತಾ ಕಾಯಿಸಿರೋದು. ಸಾಮಾನ್ಯ 1 ಕಪ್ ಬೇಕಾಗಿದೆ ತುಪ್ಪ, 1-1.5 ಕಪ್ನಷ್ಟು ಬೇಕಾಗಿದೆ ನನಗೆ ಅಂದಾಜು. ಯಾಕಂದ್ರೆ ನಾನು ಸಕ್ಕರೆ ಪಾಕನೂ ಅಳತೆ ಮಾಡಿಲ್ವಲ್ಲ, ಇದು ಇದ್ದಿರೋ ಸಕ್ಕರೆ ಪಾಕದಲ್ಲಿ ಮಾಡಿರೋದಲ್ವ, ಅದಕ್ಕೆ ಹಾಗೆ ತುಪ್ಪನೂ ಹಾಗೆ ಮಾಡಿದೆ. ಈ ಥರ ಕಾಯಿಸ್ಕೊಳ್ಳಿ. ಕಾಯಿಸ್ತಾ ಕಾಯಿಸ್ತಾ ಗಂಟುಗಳೆಲ್ಲ ಬಿಡುತ್ತೆ ನೋಡಿ, ಎಲ್ಲ ಬಿಟ್ಟಿದೆ. ತುಪ್ಪ ಹಾಕಿ ಕಾಯಿಸ್ಬೇಕು. ತುಪ್ಪ ಹಾಕ್ದಂಗೆ ಇದಾದಂಗೆ ತುಪ್ಪ ಹಾಕಬೇಕು, ಮತ್ತೆ ಕಾಯಿಸ್ಕೋಬೇಕು. ಈ ಥರ ನೀವು ರವೆನಾದರೂ ಈ ಥರ ಮಾಡಿಬಿಟ್ಟು ರವೆನ ಬರ್ಫಿ ಥರನೂ ಮಾಡ್ಬೋದು, ಅಥವಾ ರವೆ ಸ್ವಲ್ಪ ಹಾಕಿಬಿಟ್ಟು ಉಂಡೆ ಕಟ್ಟಿ ಲಾಡು ಮಾಡ್ಬೋದು. ಇಷ್ಟು ಕಾಯಿಸೋದೇ ಸಕ್ಕರೆ ಪಾಕಕ್ಕೆ ಹಾಕಿಬಿಟ್ಟು ತಣ್ಣಗಾಗಿಟ್ಬಿಟ್ಟು ಉಂಡೆ ಕಟ್ಕೊಂಡ್ರೆ ಲಡ್ಡು ಆಗುತ್ತೆ, ರವೆ ಲಾಡು ಆಗುತ್ತೆ. ಚೆಲ್ಲೋ ಕೆಲಸ ಇಲ್ಲ ಅದು ಸಕ್ಕರೆ ಪಾಕನ. ನೋಡಿ, ಈಗ ತುಪ್ಪ ಆರಿದೆ, ಅದಕ್ಕೆ ಮತ್ತೆ ಪುನಃ ಹಾಕಿದ್ದೀನಿ ತುಪ್ಪ, ಮತ್ತೆ ಪುನಃ ಈ ಥರ ಕಲಸ್ಕೊಳ್ತಾ ಇದ್ದೀನಿ. ಇದೇ ಥರ ಮಾಡ್ತಾಯಿದ್ದೀನಿ. ಈ ಥರ ತುಪ್ಪ ಹಾಕ್ತಾ ಹಾಕ್ತಾ ಕಾಯಿಸ್ತಾ ಇರಿ. ತುಪ್ಪ ಆರ್ದಂಗೆ ಇದು ಹಾಕಬೇಕು, ಮತ್ತು ಕಾಯಿಸ್ಬೇಕು. ಆ ಥರ ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಕೊಳ್ಳಿ, ಕೈ ಬಿಡದೇನೆ ಕಾಯಿಸ್ಕೋಬೇಕಿಲ್ಲ ಅಂತ ತಳ ಹತ್ಕೊಳ್ಳುತ್ತೆ. ಈ ಥರ ಪೂರ್ತಿ ತಳ ಬಿಡೋವರೆಗೂ ನೀವು ಕಾಯಿಸ್ಕೋಬೇಕು, ಗಟ್ಟಿ ಆಗೋವರೆಗೂ ಕಾಯಿಸ್ಕೊಳ್ಳಿ. ಕೈ ಬಿಡಬಾರ್ದು, ಕೈ ಬಿಟ್ಟರೆ ತಳ ಹತ್ಕೊಳ್ಳುತ್ತೆ. ಅದರಿಂದ ಕೈ ಬಿಡದೇ ಈ ಥರ ಕಾಯಿಸಬೇಕು. ಈಗ ತಳ ಬಿಟ್ಟ ಮೇಲೆ ತುಪ್ಪ ಸವರಿದ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಟಿದ್ದೆ ಮೊದಲೇ, ಹಾಗೆ ಇದನ್ನೆಲ್ಲ ತೆಗೆದುಬಿಟ್ಟು ಸೇರಿಸ್ಕೊಳ್ಳಿ.
ನೀವು ಅಂದಾಜು ಮಾಡಿಕೊಂಡು ಮಾಡಬೇಕಾಗತ್ತೆ, ಅಳತೆ ಇಲ್ಲ. ಆದ್ದರಿಂದ ಒಂದು ಸಕ್ಕರೆ ಪಾಕ ಎಷ್ಟಿರ್ಬೋದು ಅಂತ ಒಂದು ಅಂದಾಜು ಮಾಡಬೇಕಾಗತ್ತೆ ಅಷ್ಟೇ. ನೀವು ಅದಕ್ಕೆ ಸ್ವಲ್ಪ ಹೆಚ್ಚೇ ಗೋಧಿ ಹಿಟ್ಟು ಹುರಿದಿಟ್ಬಿಟ್ರೆ ಬೇಕಾದಂಗೆ ನೋಡಿಕೊಂಡು ಸ್ವಲ್ಪ ಕಡಿಮೆ ಆಗುತ್ತೆ ಅಂದರೆ ಆಮೇಲೆ ಹಾಕ್ಕೋಬೋದು. ಅಂದರೆ ಆವಾಗಲೇ ಹಾಕುವಾಗಲೇ ಅಂದಾಜಾಗತ್ತೆ, ಹಾಕುವಾಗ ನಿಮಗೆ ಸಕ್ಕರೆ ಪಾಕಕ್ಕೆ ಹಾಕುವಾಗ ಕಡಿಮೆ ಆಯಿತಾ ಹೆಚ್ಚಾಯ್ತು ಅಂತ ಒಂದು ಅಂದಾಜಾಗತ್ತೆ ನಿಮಗೆ. ನೋಡಿ, ಇದನ್ನು ಲೆವೆಲ್ ಮಾಡ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪ ತುಪ್ಪ ಸವರ್ಕೊಂಡು ಅದಕ್ಕೆ ಸ್ವಲ್ಪ ಮೇಲಿಂದ ತುಪ್ಪ ಹಾಕ್ಕೊಂಡ್ರೆ ನೈಸಾಗಿರುತ್ತೆ, ಮಾಡೋದು ಸುಲಭ ಆಗುತ್ತೆ. ನೈಸ್ ಮಾಡ್ಕೊಳ್ಳಿ. ಇದೇ ಥರ ಬೇರೆ ಸ್ವೀಟ್ಗಳು ನಾನು ತುಂಬ ಮಾಡಿದ್ದೀನಿ ಸ್ನೇಹಿತರೆ, ನನ್ನ ಚಾನಲಲ್ಲಿ ಇದೆ, ನೀವು ನೋಡಿ. ಬೇರೆ ಇದೇ ಥರ ನಾನು ರವೆ ಲಡ್ಡೂನು ಮಾಡಿದ್ದೆ, ಅಂದರೆ ಇದರಲ್ಲಿ ಸಕ್ಕರೆ ಪಾಕದಲ್ಲಿ, ಅಥವಾ ಬೇರೆಯೂ ಸ್ವೀಟ್ಗಳಿದೆ, ನೀವು ನೋಡಿ. ನನ್ನ ಚಾನಲ್ ಇದುವರೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನನ್ನ ವೀಡಿಯೋಗಳು ಸಿಗತ್ತೆ ಸಬ್ಸ್ಕ್ರೈಬ್ ಮಾಡಿದರೆ, ಅದಾಗೆ ಅದು ಬರುತ್ತೆ, ಯೂಟ್ಯೂಬು ನಿಮಗೆ ಸಜೆಸ್ಟ್ ಮಾಡುತ್ತೆ. ನೀವು ನೋಡ್ಬೋದು ನನ್ನ ಎಲ್ಲ ವೀಡಿಯೋಗಳನ್ನು. ತುಂಬ ವೀಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ ಈಗಾಗಲೇ. ಸ್ವಲ್ಪ ಸಮಯ ಗ್ಯಾಪ್ ತೊಗೊಂಡಿದ್ದೀನಿ ಅಷ್ಟೇ, ಈಗ ಮತ್ತೆ ಶುರು ಮಾಡಿದ್ದೀನಿ. ನೋಡಿ, ಈ ಥರ ಲೆವೆಲ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಬೇಕಾದ ಹಾಗೆ ಬೇಕಾದ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ತಣದ ಮೇಲೆ ಚೆನ್ನಾಗಿರತ್ತೆ, ತಿನ್ನೋದು ಚೆನ್ನಾಗಿರತ್ತೆ. ಸಾಯಂಕಾಲ ತಿಂಡಿಗೆ ಅಥವಾ ಮಧ್ಯೆ ಯಾವಾಗಲೇ ಆಗಲಿ ತಿನ್ನೋಕ್ಕೆ ತಿಂಡಿಗೂ ಆಗುತ್ತೆ ಬರ್ಫಿ, ಸಕ್ಕರೆ ಪಾಕನೂ ವೇಸ್ಟ್ ಆಗೋಲ್ಲ. ನೀವು ಮಾಡಿ ನೋಡಿ ಸ್ನೇಹಿತರೆ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಮಾಡಿಬಿಟ್ಟು ನನಗೆ ಹೇಳಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೆಂಗಾಯಿತು ಹೆಂಗೆ ಬಂತು ಅಂತ. ಆಮೇಲೆ ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ, ಅವರು ಈ ಥರ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದೊಂದಿಗೆ ಭೇಟಿಯಾಗೋಣ. Thank you.